Point of View ನ ಎರಡನೇ ವಿಚಾರಕ್ಕೆ ಹೋಗೋದಾದ್ರೆ, ನಾಡಹಬ್ಬ ದಸರಾ ಉದ್ಘಾಟನೆಗೆ ಈ ಬಾರಿ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ಕನ್ನಡ ನಾಡಿಗೆ ತಂದುಕೊಟ್ಟು ಕನ್ನಡದ ನಾಡಿನ ಹಿರಿಮೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿಸಿದಂತಹ ಖ್ಯಾತ ಸಾಹಿತಿಗಳು, ಹೋರಾಟಗಾರರು, ಸಾಮಾಜಿಕ ಕಾರ್ಯಕರ್ತೆಯೂ ಆಗಿದ್ದಂತ ಲೇಖಕಿ, ಬರಹಗಾರ್ತಿ ಬಾನು ಮುಶ್ತಾಕ್ ಅವರನ್ನ ಸರ್ಕಾರ ಆಹ್ವಾನ ಮಾಡಿದೆ. ಈ ಆಹ್ವಾನಕ್ಕೆ ಬಲಪಂಥೀಯ ಕಡೆಯಿಂದ ಹಾಗೇನೆ ಬಿಜೆಪಿ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆಕೆ ಒಂದು ಧರ್ಮವನ್ನ ಫಾಲೋ ಮಾಡ್ತಾರೆ, ಒಂದು ಧರ್ಮದ ಅನುಯಾಯಿಯವರು, ಹಾಗಾಗಿ ಈ ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಳ್ಳಬಾರದು ಅನ್ನೋದು ಅವರ ವಾದ. ಈ ವಾದಗಳು ಮತ್ತು ಈ ಹೇಳಿಕೆಗಳು ಎಷ್ಟು ಕೆಟ್ಟ ಮಟ್ಟಕ್ಕೆ ಇಳಿದಿದೆ ಅಂತ ಅಂದ್ರೆ, ಅವರ ಸಾಧನೆಯನ್ನ ನಗಣ್ಯವನ್ನಾಗಿಸಿ, ಅದರಲ್ಲೂ ಕೂಡ ನನ್ಗೆ ಬಹಳ ಆಶ್ಚರ್ಯ ಆಗಿದ್ದು ಈ ರಾಜ್ಯದ ವಿಪಕ್ಷ ನಾಯಕ ಅಶೋಕ್ ಅವರ ಹೇಳಿಕೆ. ಕನಿಷ್ಠ ವಿಪಕ್ಷ ನಾಯಕನ ಆ ಸ್ಥಾನಕ್ಕೆ ಘನತೆ ಎಲ್ಲದ ರೀತಿಯಲ್ಲಿ ಅತ್ಯಂತ ಕೀಳು ಮಟ್ಟದ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಎಲ್ಲಿ ಪ್ರಶ್ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ ಅವರಿಗೆ, ಎರಡ್ ಸಾವಿರದ ಹದಿನೇಳರಲ್ಲಿ ನಿಸಾರ್ ಅಹಮದ್ ಅವರನ್ನ ಕರೆದಿದ್ರಲ್ಲ, ಆಗ ನಿಮಗೆ ಧರ್ಮ ಬರ್ಲಿಲ್ವಾ ಅಂತ ಪ್ರಶ್ನೆ ಕೇಳಿದಾಗ ನಿಸಾರ್ ಅಹಮದ್ ನಿತ್ಯೋತ್ಸವ ಕವಿ, ಕನ್ನಡ ನಾಡಿಗಾಗಿನೇ ಅವ್ರು ಬರ್ದಿದ್ದಾರೆ, ಅವರಿಗೆ ಈ ಯಮ್ಮನಿಗೆ ಹೋಲಿಕೆ ಅಂದ್ರೆ ನನಗೆ ಅರ್ಥ ಆಗ್ತಿಲ್ಲ. ಆರ್ ಅಶೋಕ್ ಅವರ ಹೆಸರನ್ನ ಕರ್ನಾಟಕ ಬಿಟ್ಟು ಬೇರೆ ಎಲ್ಲೂ ಯಾರು ಕೇಳಿರೋದಿಲ್ಲ. ಆದ್ರೆ ಅವರು ಅಟ್ಲೀಸ್ಟ್ ಒಂಚೂರು ಗೂಗಲ್ ಹೋಗಿ ನೋಡ್ಬೇಕಾಗತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ, ಕರ್ನಾಟಕ ಅಂತಂದ್ರೆ ಸಾಹಿತ್ಯ ವಲಯದಲ್ಲಿ ಬಾನು ಮುಶ್ತಾಕ್ ಅವರ ಹೆಸರು ಬರುತ್ತೆ. ಮತ್ತೆ ಅವ್ರು ಪದೇ ಪದೇ ಅರ್ಬನ್ ನಕ್ಸಲ್ ಪ್ರಗತಿಪರರು, ಅರ್ಬನ್ ನಕ್ಸಲ್ ಪ್ರಗತಿಪರರು ಅಂತಾರೆ. ಬುದ್ಧ, ಬಸವ, ಅಂಬೇಡ್ಕರ್, ಕುವೆಂಪು, ಅದು ಅಮರ್ತ್ಯ ಸೇನ್ ಯಾರಾದ್ರೂ ತಗೊಳ್ಳಿ, ಅಥವಾ ಅರುಂಧತಿ ರಾಯ್, ಈ ದೇಶಕ್ಕೆ ಹೆಚ್ಚೆಚ್ಚು ಖ್ಯಾತಿಯನ್ನ ತಂದುಕೊಟ್ಟ ಎಲ್ಲರ ಆಲೋಚನೆಗಳು ಪ್ರಗತಿಪರ ಆಲೋಚನೆಗಳೇ ಆಗಿತ್ತು. ನಾನಾಗ್ಲೇ ಹೇಳ್ದಂಗೆ ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಕುವೆಂಪು ಯಾರನ್ನಾದ್ರೂ ತಗೊಳ್ಳಿ. ಅದಕ್ಕೆ ಎಂ ಬಿ ಪಾಟೀಲ್ರು ಹೇಳಿದ್ದಾರೆ, ಆ ಗುಡಿ ಚರ್ಚು ಮಸೂದಿಗಳ ಬಿಟ್ಟು ಹೊರಬನ್ನಿ ಮತ್ತು ವಿಶ್ವಮಾನವ ಸಂದೇಶವನ್ನ ಸಾರಿದ್ರು ಅಂತ. ಆದ್ರೆ ಒಂದು ಧರ್ಮಕ್ಕೆ ತೀರಾ ಕ್ಷುಲ್ಲಕವಾಗಿ ಯೋಚನೆ ಮಾಡುವಂತಹ ಬಿಜೆಪಿಗರು ಮತ್ತು ಅವರ ಅನುಯಾಯಿಗಳು ಯಾವ ಮಟ್ಟಕ್ಕೆ ರಾಜ್ಯವನ್ನ ತಂದು ನಿಲ್ಸಿದ್ದಾರೆ, ಅದರಲ್ಲೂ ಕೂಡ ನಾಡ ಹಬ್ಬವನ್ನ ತಂದು ನಿಲ್ಸಿದ್ದಾರೆ ಅಂತಂದ್ರೆ ಬಹಳ ಆಶ್ಚರ್ಯ ಆಗತ್ತೆ. ಓರ್ವ ಶಾಸಕ ಹೇಳ್ತಾನೆ, ನೂರಾರು ಪ್ರಕರಣಗಳನ್ನ ಹಾಕಿಸ್ಕೊಂಡಿರೋ ಶಾಸಕ ಹೇಳ್ತಾನೆ, ಆಕೆ ಹಣೆಗೆ ಕುಂಕುಮ ಇಟ್ಕೊಂಡು ಹೂ ಮುಡ್ಕೊಂಡ್ ಬಂದು ಆಕೆ ಪುಷ್ಪಾರ್ಚನೆ ಮಾಡ್ಲಿ, ಉದ್ಘಾಟನೆ ಮಾಡ್ಲಿ ಅಂತ. ಅಸಹ್ಯ ಅಂತ ಅನ್ಸುತ್ತೆ ಈ ತರದ ಹೇಳಿಕೆಗಳನ್ನ ಕೇಳೋದಕ್ಕೂ ನಮ್ ನಮ್ಗೆ ಸ್ವಲ್ಪ ಮುಜುಗರ ಅಂತ ಅನ್ಸುತ್ತೆ. ಆ ತರದ ಹೇಳಿಕೆಗಳು ಬರ್ತಾರೆ. ಕನ್ನಡಕ್ಕೆ ಖ್ಯಾತಿಯನ್ನ ತಂದು ಕೊಟ್ಟಿದ್ದಾರೆ, ಆ ಕಾರಣಕ್ಕೆ ಸರ್ಕಾರ ಕರೆದಿದೆ, ಅಷ್ಟನ್ನ ಮಾತ್ರ ನೋಡ್ತಾ ಇಲ್ಲ. ಆದ್ರೆ ಒಂದು ವಿಚಾರ, ಈ ವಿಚಾರದಲ್ಲಿ ಜೆಡಿಎಸ್ ನ ನಾಯಕ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ನನ್ನ ಯಾವುದೇ ತಕರಾರು ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ ಜೆಡಿಎಸ್ ಕಡೆಯಿಂದ ಬಾನು ಮುಶ್ತಾಕ್ ಅವರನ್ನ ಕರೆದಿದ್ದಕ್ಕೆ ಸಮಸ್ಯೆ ಇಲ್ಲ, ಆದ್ರೆ ಸಮಸ್ಯೆ ಇರೋದು ಬಿಜೆಪಿಗರಿಗೆ. ಈ ಬಗ್ಗೆ ತಮ್ಮ Point of View ಅನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಸಾಮಾಜಿಕ ಚಿಂತಕರು ಮತ್ತು ಬರಹಗಾರರು ಆಗಿರುವ ವಿವೇಕಾನಂದ ಎಚ್ ಕೆ ಅವರಿದ್ದಾರೆ. ನಮಸ್ಕಾರ ವಿವೇಕಾನಂದ ಅವರೇ, ಸ್ವಾಗತ.
ನಮಸ್ಕಾರ.
ನನ್ Point of View ನಾನು ಈಗ ಹೇಳಾಯ್ತು, ನಿಮ್ Point of View ಹೇಳ್ಬಿಡಿ.
ಹಾ, ಖಂಡಿತ ನೀವು ಹೇಳಿದ್ದೆಲ್ಲ ಕೇಳಿಸ್ಕೊಂಡೆ. ಅದೇ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಆ ನಮ್ಮ ಪರ್ಟಿಕ್ಯುಲರ್ ಆಗಿ ಭಾರತ ಅಥವಾ ನಮ್ಮ ಕರ್ನಾಟಕ ಅಂತ ತಗೊಂಡ್ರೆ ಆ ಮನಸ್ಸುಗಳು ಸ್ವಲ್ಪ ಒಡೆದೋಗಿದ್ದಾವೆ. ಅಂದ್ರೆ ಸೈದ್ಧಾಂತಿಕವಾಗಿ, ಧಾರ್ಮಿಕವಾಗಿ ಆ ತೀರಾ ಕೆಳ ಹಂತಕ್ಕೆ ಬಂದ್ ಆಗೋಗಿದೆ. ಅಂದ್ರೆ ಮನುಷ್ಯರು ಅಂತ ಅನ್ನಿಸ್ಕೊಂಡ ಅನಾಗರಿಕ ಸಮಾಜ ಸೃಷ್ಟಿ ಆಗೋಗಿದೆ. ಯಾಕೆಂದ್ರೆ ಆ ಈ ಸಂದರ್ಭದಲ್ಲಿ ರಾಜ್ಕುಮಾರ್ ಅವ್ರದ್ದೊಂದು ಸಿನಿಮಾ ಇದೆ, ಗುರಿ ಅನ್ಸುತ್ತೆ ಮೋಸ್ಟ್ಲಿ, ಅದರಲ್ಲಿ ಒಂದು ಹಾಡು ಬರುತ್ತೆ, ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನಲ್ಲೇ ಜಗವೆಲ್ಲ ಅಂತ ಒಂದು ಹಾಡು ಬರುತ್ತೆ. ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈಗೇನಾದ್ರೂ ಆ ಹಾಡು ಬಂದಿದ್ದಿದ್ರೆ ಆಗ ಅದೇನ್ ವಿವಾದ ಅಂತ ಆಗಿಲ್ಲ, ಅದೊಂದು ಸಿನಿಮಾಗೋಸ್ಕರ ಅವಶ್ಯಕತೆ ಇತ್ತು ಮಾಡಿದ್ರು ಅಂತ ಅದೇ ಹೋದ್ರು. ಹಂಗನ್ಬಿಟ್ಟು ರಾಜ್ಕುಮಾರ್ ಆಮೇಲೆ ವಿವಾದನೂ ಆಗಿಲ್ಲ, ಅಥವಾ ಅವ್ರೇನು ಬಲಪಂಥೀರೋ ಎಡಪಂಥೀರೋ ಅದೇನ್ ಸಬ್ಜೆಕ್ಟೇ ಬರ್ಲಿಲ್ಲ ಅಲ್ಲಿ. ಸುಮ್ನೆ ಒಂದು ಸಿನಿಮಾಗ ಹಾಡು ಬಂತು, ಎಲ್ಲಾರು ನೋಡಿದ್ರು, ಸಿನಿಮಾ ಸಕ್ಸಸ್ ಆಯ್ತು. ಈಗ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆ ಹಾಡೇನಾದ್ರೂ ಈಗ ಬಂದಿದ್ದಿದ್ರೆ ರಕ್ತಪಾತ ಆಗ್ಬಿಡೋದು, ಅಥವಾ ಅವರನ್ನ ಬಹಳ ದೊಡ್ಡದಾಗಿ ವಿಲನ್ ಆಗಿ ಚಿತ್ರಿಸ್ತಾ ಇದ್ರು. ಅಂದ್ರೆ ನೋಡಿ, ಬಾನು ಮುಷ್ತಾಕ್ ಅವರು ಒಂದು ಆ ಬೂಕರ್ ಪ್ರಶಸ್ತಿಯನ್ನ ತಗೊಂಡ್ಬಂದಿದ್ದಾರೆ. ಅದರಿಂದ ನ್ಯಾಚುರಲಿ ಈ ತರದ ಒಂದಷ್ಟು ಪ್ರಖ್ಯಾತರನ್ನ, ಈಗ ಬೈ ಎಸ್ ಎಲ್ ಭೈರಪ್ಪ ಅವ್ರನ್ನ ತಗೊಂಡ್ರು, ಅವ್ರವ್ರ ಕಾಲದಲ್ಲಿ ಆ ತರದ ಹಂಸಲೇಖ ಅವ್ರನ್ನ ತಗೊಂಡ್ರು, ಸುಧಾಮೂರ್ತಿ ಅವ್ರನ್ನ ತಗೊಂಡ್ರು. ಅಂದ್ರೆ ಯಾರಾದ್ರೂ ಒಂದಷ್ಟು ಪ್ರಖ್ಯಾತರಿದ್ದಾಗ ಅವರಿಂದ ಉದ್ಘಾಟಿಸ್ತಾರೆ. ಸೊ ಅದರಲ್ಲಿ ಇಲ್ಲಿ ಎರಡು ಮೂರು ಪ್ರಶ್ನೆಗಳು ಬರುತ್ತೆ. ಅವ್ರ ಮೇಲೆ ಇರುವ ಆರೋಪಗಳನ್ನ ನೀವ್ ಹೇಳಿದ್ರಲ್ಲ, ಆ ತರ ಆರೋಪ. ಒಂದು, ಅನುವಾದಕಿ ದೀಪಾ ಬಾಸ್ತಿ ಅವ್ರಿಗೂ ಕೂಡ ಅವಕಾಶ ಕೊಡ್ಬೋದಾಗಿತ್ತು, ಇಬ್ಬರನ್ನೂ ಕೊಡ್ಬೋದಾಗಿತ್ತು ಅಂತ ಒಂದಷ್ಟು ಚರ್ಚೆಗಳನ್ನ ನಾನು ನೋಡಿದೆ. ಸಿ ಆಕ್ಚುಲಿ ಅದ ಅದ ಅದು ಸಾಧ್ಯ ಇಲ್ಲ. ಯಾಕೆಂದ್ರೆ ಇವರಿಗೆ ಒಂದು ಬೂಕರ್ ಪ್ರಶಸ್ತಿ, ಎರಡನೇದು ಹೋರಾಟದ ಹಿನ್ನೆಲೆ ಇದೆ. ಇನ್ನೊಂದಾಗಿ ಯಾವಾಗ್ಲೂ ಮೂಲ ಪ್ರತಿ ಇದೆಯಲ್ಲ, ನೀವು ಭತ್ತ ಬೆಳೆಯುವ ರೈತನ ಬಹಳ ಮುಖ್ಯ ಆಗ್ತಾನೆ ಹೊರತುನು ಅಡಿಗೆ ಮಾಡುವ ವ್ಯಕ್ತಿ ಅಥವಾ ಬಡಿಸೋ ವ್ಯಕ್ತಿ ಆಗೋದಿಲ್ಲ. ಸಿ ಯಾಕೆ ಅಂದ್ರೆ ಯಾವಾಗ್ಲೂ ಮೂಲ ಇದೆಯಲ್ಲ ಅದೇ ಬಹಳ ಮುಖ್ಯ. ನಿಮಗೆ ಭಾಷಾಂತರನೂ ಬಹಳ ಕ್ರಿಯೇಟಿವ್ ಜಾಬೇ ಇರ್ಬೋದು, ಆದ್ರೆ ಅಲ್ಲಿ ಭಾಷಾ ಪ್ರಾವೀಣ್ಯತೆ ಇರುತ್ತೆ. ಆದ್ರೆ ಇಲ್ಲ ಆಗಲ್ಲ. ನೀವು ಮೂಲ ಕೃತಿ ಏನಿರುತ್ತಲ್ಲ, ಮೂಲ ಕೃತಿ ಇಲ್ಲಿನ ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಎಲ್ಲವನ್ನೂ ಒಳಗೊಂಡಂತ ಮಣ್ಣಿನ ಸೊಗಡಿನಲ್ಲಿರುತ್ತೆ. ಅದನ್ನ ನೀವು ರೂಪಾಂತರ, ಈಗ ನಾನು ಗಾಂಧಿಯನ್ನ ಕನ್ನಡಕ್ಕೆ ತಂದೆ ಅಂದ್ರೆ ನಾನು ಗಾಂಧಿ ಅಷ್ಟೇ ಈಕ್ವಲ್ ಆಗೋದಿಲ್ಲ. ಚಿಂತನೆ ಅವ್ರದ್ದು. ಬುದ್ಧನನ್ನ ನಾನು ಕನ್ನಡ, ಕುವೆಂಪು ಅವರು ಅವರು ರಾಮಕೃಷ್ಣ ಪರಮಹಂಸರು ಮತ್ತು ವಿವೇಕಾನಂದರನ್ನ ಕನ್ನಡಕ್ಕೆ ಪರಿಚಯಿಸ್ತಾರೆ. ಆದ್ರೆ ಅವರು ಫೇಮಸ್ ಆಗಿರೋದು ಅವರ ಸ್ವಂತಿಕೆಯಿಂದ. ತೇಜಸ್ವಿ ಅವರು ಕೂಡ ಹಾಗೆ ಮಾಡ್ತಾರೆ. ಸೊ ಅದರಿಂದ ದೀಪಾ ಬಸ್ತಿ ಅವರನ್ನ ಇಲ್ಲಿ ಕರಿಬೇಕಾಗಿತ್ತು ಅನ್ನೋದ ಅದು ಬೇಸ್ಲೆಸ್ ಅದು. ಸೊ ಅಲ್ಲ, ಅವ್ರದ್ದೇ ಅವ್ರದೇ ಆದ ಗೌರವ ಇದೆ, ಬೇರೆ ಸಂದರ್ಭದಲ್ಲಿದೆ. ಸೊ ಇದು ಒಂದು. ಎರಡನೇದಾಗಿ ಅರೆ ಹ್ಮ್
ಗೌರವವನ್ನ ನಾಡು ಕೊಟ್ಟಿದೆ ಅವರಿಗೆ, ದೀಪಾ ಬಾಸ್ತಿ ಅವರಿಗೆ ಈವನ್ ಸರ್ಕಾರ ಕೂಡ ಕೊಟ್ಟಿದೆ. ಇಬ್ಬರನ್ನೂ ಸನ್ಮಾನ ಮಾಡಿದೆ, ಒಟ್ಟಿಗೆ ಸನ್ಮಾನ ಮಾಡಿದೆ.
ಹಾ ಕೊಟ್ಟಿದೆ, ಅದೇ ಕೊಟ್ಟಿದೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಾಧಿಕಾರಗಳು.
ಅದು ಸುಮ್ಮನೆ ಒಂದು ವಕೀಲಿಕೆಗೋಸ್ಕರ ಒಂದೇನೋ ಒಂದು ಕಾರಣ ಬೇಕು ಅಂತ ಹೇಳ್ತಾ ಇರೋದ್ರಿಂದ ಅದು ಬೇಸ್ಲೆಸ್.
ಹ್ಮ್
ಎರಡನೇದು ಅವ್ರ ಮೇಲೆ ಮತ್ತೆ ಇನ್ನೊಂದೇನು ಅಂದ್ರೆ ಈ ಕನ್ನಡ ಫ್ಲಾಗ್ ಬಗ್ಗೆ ಹೇಳಿದಾರಲ್ಲ, ಆ ಏನು ಅರಿಶಿನ ಕುಂಕುಮ ಅಂತಿತ್ತು ಅಂತೇಳಿ, ಅದು ಕೂಡ ಅಂತ ಒಳ್ಳೇದೇನಲ್ಲ ಅನಿಸಿ. ಅರಿಶಿನ ಕುಂಕುಮ ಅನ್ನೋದಕ್ಕಾಗಿ ಕನ್ನಡ ಫ್ಲಾಗ್ ಹಾಕಿರೋದಲ್ಲ, ಫ್ಲಾಗ್ನ ಬಣ್ಣ ಅಷ್ಟೇ ಅದು. ಅರಿಶಿನ ಕುಂಕುಮನೇ ಬೇರೆ ಮತ್ತೆ ಇದೇ ಬೇರೆ. ಅವರು ಅದನ್ನೊಂದ್ ಸ್ವಲ್ಪ ಗೊಂದಲ ಮಾಡ್ಕೊಂಡಿರ್ಬೋದು. ಬಾನು ಮುಶ್ತಾಕ್ ಅವರು ಅಷ್ಟೇ, ಅದಕ್ಕೂ ಬಣ್ಣಕ್ಕೂ ಅದೇನಿಲ್ಲ. ಭುವನೇಶ್ವರಿ ತಾಯಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಮಾತೃಭಾಷೆ ಅಂತೇಳಿ ಬಂದಿದೆ, ತಾಯಿ ಭಾಷೆ ಅಂತೇಳಿ. ಸೊ ತಾಯಿ ಭಾಷೆ ಅನ್ನೋದಕ್ಕಿದೆ, ಅಲ್ಲಿ ಅವ್ರಿಗೆ ಅದಿಲ್ಲ, ಅವ್ರದ್ದು ಅಬ್ಜೆಕ್ಷನ್ ಇರ್ಲಿ, ಅದು ಅದು ಎರಡನೇದು. ಮೂರನೇದಾಗಿ ಅವರು ಚಾಮುಂಡೇಶ್ವರಿಗೆ ನಾವು ಏನಕ್ಕೆ ಮಾಡ್ಬೇಕು ಅನ್ನೋದಿದೆಯಲ್ಲ, ಇದು ಸಂಪೂರ್ಣ ರಾಜಕೀಯ. ನೀವೇ ಹೇಳಿದ್ರಲ್ಲ ಅಸಹ್ಯ ಅಂತ. ಸಿ, ಇದು ನಮ್ಮ ಒಂದು ಉದಾರತೆಯನ್ನ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಮ್ಮ ಉದಾರತೆಯನ್ನ ಇದು ತೋರಿಸುತ್ತೆ. ಒಬ್ಬ ಮುಸ್ಲಿಂ ಹೆಣ್ಣು ಮಗಳು ಚಾಮುಂಡೇಶ್ವರಿ ದೇವಿಯ ಪ್ರೋಗ್ರಾಮ್ ಇದು ಇದು ಉತ್ಸವವನ್ನ ಅಥವಾ ದಸರಾ ಮಹೋತ್ಸವವನ್ನ ಉದ್ಘಾಟಿಸೋದೇ ಆದ್ರೆ ಅದು ಧಾರ್ಮಿಕ ಅಂತಾನೆ ತಗೊಳ್ಳಿ, ಆಡಳಿತಾತ್ಮಕ ಅಂತ ತಗೊಳ್ಳಿ, ಸಾಮಾಜಿಕ ಅಂತ ಹೇಳಿ ತಗೊಳ್ಳಿ, ಒಂದು ಉತ್ಸವ ಅಂತ ತಗೊಳ್ಳಿ, ಏನೇ ಆಗಿರ್ಲಿ ಅದನ್ನ ಆಕೆ ಉದ್ಘಾಟನೆ ಮಾಡ್ತಾಳೆ ಅನ್ನೋದಾದ್ರೆ ಅದು ಸರ್ಕಾರಕ್ಕೆ ಅಥವಾ ಈಗ ಏನು ಬಿಜೆಪಿ ಹೇಳಿ ಹಿಂದುತ್ವ ಅಂತ ಹೇಳುತ್ತಲ್ಲ, ಅದಕ್ಕೂ ಒಂದು ಗರಿಮೆ, ಅದಕ್ಕೂ ಒಂದು ಕಿರೀಟ ಇದ್ದಂಗೆ. ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ನೋಡಿ. ಒಂದ್ ವೇಳೆ ಅವ್ರು ಯಾರೋ ನಮ್ಮನ್ ಕರೆಯಲ್ಲ ಅಂದ್ರೆ ನಾವು ಅವ್ರನ್ನ ಕರಿತೀವಿ ಅನ್ನೋದಾದ್ರೆ ಅದೊಂದು ಅದ್ಭುತ ಚಿಂತನೆ ಅಲ್ವಾ? ಸಿ, ನಿಜಾರ್ ಅಹಮದ್ ಅವರು ಮಾಡಿದ್ದಾರೆ, ಮತ್ತೆ ಆಗ್ಲೇ ಅವ್ರು ಯಾರೋ ಹೇಳ್ತಿದ್ರು ಟಿಪ್ಪು ಮತ್ತು ಆ ಹೈದರ್ ಕೂಡ ಆ ಸಂದರ್ಭದಲ್ಲಿ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಇದು ಆಕ್ಚುಲಿ ಧಾರ್ಮಿಕ ಆಚರಣೆಗಿನ್ನ ಹೆಚ್ಚಾಗಿ ಇದೊಂದು ಉತ್ಸವ. ಎಲ್ಲಿ ಹಂಪಿಯ ವಿಜಯನಗರ ಸಾಮ್ರಾಜ್ಯ ನಾಶ ಆದ ನಂತರ ಅದನ್ನೇ ಇಲ್ಲಿ ದಸರಾ ಉತ್ಸವಗಳಾಗಿ ಮಾಡಕ್ ಶುರು ಮಾಡಿದ್ರಲ್ಲ, ಇದೊಂದು ಸಂಭ್ರಮ ಅಂದ್ರೆ ಒಂದೊಂದು.
ವಿವೇಕಾನಂದ ಅವರೇ. ಓಕೆ.
ಸೊ ಆ ಕಾರಣಕ್ಕೆ ಇದು ಈ ಬಿಜೆಪಿ ಅವರು ಬೇರೆ ಬೇರೆ ರೀತಿಯಲ್ಲಿ ತಗೊಂಡ್ಬೇಕಾಗುತ್ತೆ.
ಹ್ಮ್
ಆದ್ರೆ ಈ ರೀತಿ ಅನಾವಶ್ಯಕ, ಯಾಕೆ ನಾಳೆ ದಿನ ಅವ್ರು ಉಲ್ಟಾ ಆಗುತ್ತೆ. ಬೇರೆ ಇನ್ಯಾರೋ ಒಬ್ಬ ಕೋಮುವಾದಿಯನ್ನ ತಗೊಂಡಾಗ ಇವರು ಕೂಡ ಅದನ್ನೇ ಮಾಡ್ತಾರೆ. ಇದು ಜಾತ್ಯತೀತ ರಾಷ್ಟ್ರ, ಅವ್ರಿಗೆ ಎಲ್ಲಾ ರೀತಿಯ ರೈಟ್ಸು ಇದೆ.
ಸರಿ.
ಸೈದ್ಧಾಂತಿಕವಾಗಿ ಏನಾದ್ರೂ ಬಾನು ಮುಷ್ತಾಕ್ ಅವರನ್ನ ವಿರೋಧಿಸೋದಾದ್ರೆ ಅದು ಅವ್ರಿಷ್ಟ, ಅದು ಅದ್ರ ಅದ್ರ ಬಗ್ಗೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ವ್ಯಕ್ತಿಯಾಗಿ ಧರ್ಮದ ಕಾರಣಕ್ಕಾಗಿ ವಿರೋಧಿಸೋದು ಅತ್ಯಂತ ಅಸಹ್ಯ ನೀವ್ ಹೇಳ್ದಂಗೆ.
ವಿವೇಕಾನಂದ ಅವರೇ, ನನ್ಗೆ ಕೆಲವು ಗೊತ್ತಿಲ್ಲದೆ ನಾನು ಕೇಳ್ತಾ ಇದ್ದೀನಿ, ಕೆಲವು ಗೊಂದಲಗಳಿದೆ. ಕೆಲವು ಬಿಜೆಪಿ ನಾಯಕರು ನೇರವಾಗಿ ಅವರು ಅಲ್ಲಿ ಹತ್ತಬಾರ್ದು, ಇಲ್ಲಿ ಇಳಿಬಾರ್ದು, ಅವರು ಉದ್ಘಾಟನೆ ಮಾಡಬಾರ್ದು ಅಂತಿದ್ರೆ ಅತ್ಯಂತ ಕಟ್ಟರಾಗಿ, ಇನ್ನು ಕೆಲವರು ನಮ್ಮ ಪರಂಪರೆಯನ್ನ ನಮ್ಮ ಸಂಸ್ಕೃತಿಯನ್ನ ಒಪ್ಪಿ ಬಂದ್ರೆ ಅಂತ ಹೇಳ್ತಿದ್ದಾರೆ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಪ್ಲೈಸ್ ಅಂತ. ನನಗೆ ಈ ಪರಂಪರೆ ಸಂಸ್ಕೃತಿ ಬಗ್ಗೆ ಅರ್ಥ ಆಗ್ತಿಲ್ಲ. ಈಗ ನಮ್ಮಲ್ಲಿ ಒಂದು ಸಂಸ್ಕೃತಿ ಇಲ್ಲ, ಒಂದ್ ಪರಂಪರೆ ಇಲ್ಲ. ಏನು ವೈದಿಕ ಪರಂಪರೆ ಇದೆಯಾ? ಮಂತ್ರಘೋಷ ಹಾಕ್ಬೇಕಾ ಅಥವಾ ಹೋಮ ಹವನ ಮಾಡ್ಬೇಕಾ? ಆ ಪರಂಪರೆಯನ್ನ ಅವ್ರು ಒಪ್ಪಿದೀನಿ ಅಂತ ಹೇಳ್ಬೇಕಾ? ಅಥವಾ ಇನ್ನೂ ಕೆಲವು ಪರಂಪರೆ ಇದೆ ನಮ್ಮಲ್ಲಿ, ದೇವರಿಗೆ ಬೈತಾರೆ, ದೈವಗಳಿಗೆ ಬೈಕೊಂಡು ದೇವರಿಗೆ ಬೈಕೊಂಡು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತಾರೆ. ಆ ತರದ ಅವರು ಸಂಪ್ರದಾಯಗಳನ್ನ ಸಂಸ್ಕೃತಿಯನ್ನ ಆಚ ಅಂದ್ರೆ ಯಾವ ತರದ್ದು ನೂರಾರು ಸಂಪ್ರದಾಯ ನೂರಾರು ಸಂಸ್ಕೃತಿ ಇದೆ, ಯಾವ್ದನ್ನ ಒಪ್ಪಿ ಅವ್ರು ಬರ್ಬೇಕು ಅಥವಾ ಯಾವ್ದನ್ನ ಒಪ್ಕೊಂಡು ಇಲ್ಲಿ ಉದ್ಘಾಟನೆ ಮಾಡ್ಬೇಕು? ನಾನ್ ನನ್ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ.
ಅಲ್ಲ, ಅವ್ರು ಅಷ್ಟು ಅಸಹ್ಯನು ಹೋಗಿಲ್ಲ. ಅವರಿಗೆ ಬೇಕಾಗಿರೋದು ಇಸ್ಲಾಂ ಅಲ್ಲಿ ಬಟ್ಟು ಇದೆಯಲ್ಲ, ಇದು ಇದು ಇಡ್ತಾರಲ್ಲ, ಕುಂಕುಮ ಇಡ್ತಾರಲ್ಲ, ಆ ತರದ ಒಂದು ಎರಡು ಮೂರನ್ನ ಅವರು ಅಷ್ಟೇ ಇಟ್ಕೊಂಡಿದ್ದಾರೆ. ಅವ್ರಿಗೆ ನೀವೇನು ಪ್ರಶ್ನೆ ಕೇಳಿದ್ರಲ್ಲ, ಅದು ತುಂಬಾ ಆಳವಾದ ಪ್ರಶ್ನೆ. ಯಾವ ತರದನ್ನ ನಾವು ಮಾಡ್ಬೋದು, ಇದು ಬಹುತ್ವವನ್ನ ಪ್ರತಿನಿಧಿಸುವ ಸಂಸ್ಕೃತಿ ಅನ್ನೋದು ಬೇರೆ ಬೇರೆ ಇರುತ್ತೆ. ಇಲ್ಲಿ ಇಲ್ಲಿ ಆಕೆ ಒಂದು ಮುಸ್ಲಿಂ ಹೆಣ್ಣು ಮಗಳು, ಸೊ ಆ ಕಾರಣಕ್ಕಾಗಿ ಆಕೆ ಆಕೆಯ ಧರ್ಮದ ಸಂಪ್ರದಾಯಗಳು ಇರ್ತವೆ. ಸೊ ಇಲ್ಲಿ ಬಂದು ಆಕೆ ಉದ್ಘಾಟನೆ ಮಾಡ್ತಾ ಇರೋದು ನಮ್ಮ ದಸರಾ. ನೀವು ಆಕೆಯನ್ನ ಕನ್ವರ್ಟ್ ಆಗಿ ಬನ್ನಿ ಅಥವಾ ನಮ್ಮ ಸಂಪ್ರದಾಯದಲ್ಲಿ ಬನ್ನಿ, ನಮ್ದು ಒಪ್ಕೊಳ್ ಬನ್ನಿ ಅನ್ನಕ್ ಆಗೋದಿಲ್ಲ. ಯಾಕೆಂದ್ರೆ ನಾವು ಅದು ಅದು ತೀರಾ ಇವರೇ ಹೇಳ್ತಾರಲ್ಲ ಯಾವ್ದನ್ನ ಆ ದರ ಮತಾಂತರವನ್ನ, ಆ ತರದ ಪ್ರಚೋದನೆ ಆಗೋಗ್ಬಿಡುತ್ತೆ. ಆ ರೀತಿ ಆಗೋದಿಲ್ಲ ಅವ್ರಿಗೆ. ಸಿ ಅವ್ರೇನು ಬಂದು ಇಲ್ಲಿ ಬೇರೆ ರೀತಿಯಲ್ಲಿ ಬಂದು ಅಲ್ಲಿ ನಮಾಜ್ ಮಾಡಕ್ ಬರೋದಿಲ್ಲ. ಅವರು ನಮ್ಮದೇ ಅಲ್ಲಿನ ಏನು ಸಂಪ್ರದಾಯ ಇದೆಯಲ್ಲ ಆ ಸಂಪ್ರದಾಯಕರು ಬರ್ತಾರೆ. ಟೇಪ್ ಕಟ್ ಮಾಡೋದು ಅದೇನೋ ಇದ್ರೆ ಅದನ್ನು ಮಾಡ್ತಾರೆ, ಹಾರ ಹಾಕೋದಿದ್ರೆ ಅದನ್ನ ಮಾಡ್ತಾರೆ. ಸೊ ಎಲ್ಲವನ್ನೂ ಕೂಡ ಅಲ್ಲಿನ ಸಂಪ್ರದಾಯವನ್ನು ಅವ್ರು ಫಾಲೋ ಮಾಡ್ತಾರೆ. ನೀವೇನು ಅಲ್ಲಿನ ಸಂಪ್ರದಾಯವನ್ನ ಅವರು ಇಸ್ಲಾಮೀಕರಣ ಮಾಡಿ ಮಾಡೋದನ್ನೋದಾದ್ರೆ ಅವ್ದೇನೋ ಹೌದಲ್ಲ ನೋಡ್ ನೋಡಿ ಅಂತೇಳಿ ಒಂದ್ ಸ್ವಲ್ಪ ಇಲ್ಲ. ಅವರು ಆ ಹಿಂದೂ ಸಂಪ್ರದಾಯ ಅಥವಾ ಮೈಸೂರಿನ ಅರಮನೆಯ ಸಂಪ್ರದಾಯವನ್ನ ಅವರು ಗೌರವಿಸಿ ಅಲ್ಲಿ ಬರ್ತಾ ಇದ್ದಾರೆ. ಆದ್ರೆ ಇವರು ಅನಾವಶ್ಯಕವಾಗಿ ನೀವು ಆ ದೇವ್ರನ್ನ ಒಪ್ಕೊಂಡ್ಬಿಟ್ರ ನಿಮ್ ಧರ್ಮದ ಸಿ ಆ ಧರ್ಮದ ಆಚರಣೆಗಳು ಅವ್ರವ್ರ ಸ್ವಂತವಾಗಿ ಅವ್ರು ಮಾಡ್ಕೋತಾರೆ, ಅದನ್ನ ನಾವು ಕೇಳಲಿಕ್ಕೆ ಬರೋದಿಲ್ಲ. ಅವ್ರೇ ನೀವು ಹಿಂದೂ ಆಗಿ ಬನ್ನಿ ಅಂತ ಹೇಳಿ ಅನ್ನೋದಿದೆಯಲ್ಲ, ಅದಂಗ ಆಗಲ್ಲ. ಆದ್ರೆ ಅಲ್ಲಿನ ಸಂಪ್ರದಾಯ ಯಾವುದು, ಈಗ ಲಾಸ್ಟ್ ಟೈಮು ಹಂಸಲೇಖ ಅವ್ರು ಏನು ಉದ್ಘಾಟನೆ ಮಾಡಿದ್ರು, ಸುಧಾಮೂರ್ತಿ ಅವ್ರೇನು ಉದ್ಘಾಟನೆ ಮಾಡುವಾಗ ಯಾವ ಸಂಪ್ರದಾಯನ ಉಪಯೋಗಿಸಿದ್ರು, ಅಥವಾ ಎಸ್ ಎಲ್ ಭೈರಪ್ಪ ಅವರು ಮಾಡ್ಬೇಕಾದ್ರೆ ಏನು, ಆ ಎಲ್ಲಾ ಸಂಪ್ರದಾಯವನ್ನು ಇವರು ಬಾನು ಮುಶ್ತಾಕ್ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ವಿರುದ್ಧ ಇಲ್ಲ. ಅವ್ರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಚಾಮುಂಡೇಶ್ವರಿಗೆ ನಾನು ಪ್ರಶಸ್ತಿ ಬಂದ್ರೆ ಹರಕೆ ತಗೋ ಹರಕೆ ಹೊರಿಸ್ತೀನಿ ಅಂತ ನಮ್ಮ ಸ್ನೇಹಿತರು ತಗೊಂಡಿದ್ರು, ಆ ಹರಕೆಗೂ ಬರ್ತಿದ್ದೀನಿ ಅಂತ ಅವರು ಒಂದು ಹೆಜ್ಜೆಯನ್ನ, ಒಂದಲ್ಲ ಎರಡು ಹೆಜ್ಜೆಯನ್ನ ಕೆಳಗಡೆ ಬಂದಿರೋದನ್ನು ಕೂಡ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅವರು ಒಂದೆರಡು ಅಂದ್ರೆ ಹಠವಾದಿ ಅವರನ್ನ ಅಬ್ಸರ್ವ್ ಮಾಡಿದೀವಿ. ಎಪ್ಪತ್ತು ವರ್ಷದಿಂದ ಅವ್ರು ಏನು ಹೋರಾಟ ಮಾಡ್ಕೊಂಡ್ ಬಂದಿದ್ರಲ್ಲ. ಹಾ ಹೇಳಿ ಹೇಳಿ.
ಹ್ಮ್ ಅಲ್ಲ, ಇವ್ರು ವಿರೋಧ ಮಾಡ್ತಿರೋದು ಹೇಗಂದ್ರೆ, ಒಂದ್ ಕಡೆಯಲ್ಲಿ ಇವರ ಮೂಲಭೂತವಾದ ಇದೆ, ಹಿಂದೂ ಮೂಲಭೂತವಾದವನ್ನ ಯಾರು ಪ್ರತಿಪಾದನೆ ಮಾಡ್ತಿದಾರೋ ಅವ್ರು ಅದನ್ನ ವಿರೋಧ ಮಾಡ್ತಿದ್ದಾರೆ. ಯಾರು ಅವ್ರು ವಿರೋಧ ಮಾಡ್ತಿರೋ ವ್ಯಕ್ತಿ ಅಂತಂದ್ರೆ ಅವರ ಧರ್ಮದ ಒಳಗಿನ ಮೂಲಭೂತವಾದವನ್ನು ಟೀಕಿಸಿ ಅದರ ಬಗ್ಗೆ ಬರೆದು ಅವರ ಸಮುದಾಯದ ಮಹಿಳೆಯರ ಸಂಕಷ್ಟಗಳನ್ನ ಜಗತ್ತಿಗೆ ತೋರಿಸಿದವರು. ಆ ಕಾರಣಕ್ಕಾಗಿನೇ ಬೂಕರ್ ಪಡ್ಕೊಂಡವರು. ಒಂದ್ ಕಡೆ ಆ ತರದ ವ್ಯಕ್ತಿ, ಇನ್ನೊಂದ್ ಕಡೆ ಮೂಲಭೂತವಾದಿಗಳು ಅವರನ್ನ ಧಿಕ್ಕರಿಸ್ತಾರೆ, ಅವರ ಆಯ್ಕೆಯನ್ನ ವಿರೋಧಿಸ್ತಾರೆ ಅಂದ್ರೆ ಸ್ವಲ್ಪ ಹೇಳಿ.
ಹೌದು, ಖಂಡಿತ. ಅಲ್ಲ, ಅವರು ಓದ್ಬೇಕು. ಎದೆಯ ಹಣತೆ ಅಂತ ಏನಿದೆ ಆ ಆ ಎದೆಯ ಹಣತೆಯನ್ನ ಅವರು ಹಚ್ಕೋಬೇಕಾಗಿದೆ. ಸಿ, ನಾವು ಇಲ್ಲಿ ಧರ್ಮ ಪ್ರಶ್ನೆನೇ ಬರೋದಿಲ್ಲ. ಆಕೆ ಒಬ್ಬ ಸಾಹಿತಿ, ಆ ಸಾಹಿತಿಯಾಗಿ ಒಂದಷ್ಟು ಕೆಲಸಗಳನ್ನ ಮಾಡಿದ್ದಾರೆ, ಅವರು ಬರ್ತಾರೆ. ನಮ್ಗೇನಿದೇನು ಹಿಂದೂನೋ ಮುಸ್ಲಿಮು ಅಲ್ಲೇ ನಾನು ಹೇಳದ್ನಲ್ಲ, ಅವ್ರು ಬಂದು ಇಲ್ಲಿ ಮುಸ್ಲಿಂ ಆಚರಣೆಯನ್ನ ಮಾಡ್ತಾ ಇಲ್ಲ, ನಮ್ಮ ಒಂದು ಉತ್ಸವವನ್ನ ಅವರು ಬಂದು ಇಲ್ಲಿ ಇನಾಗ್ರೇಟ್ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿವರೆಗೂನು ಎಷ್ಟು ದಸರಾ ಆಗಿದಾವೆ ಶತಮಾನಗಳಿಂದ ಬಂದಿದೆಯಲ್ಲ, ಅಷ್ಟರೂ ಅಷ್ಟನ್ನು ಅವರು ಹಾನರ್ ಮಾಡಿ ಬರ್ತಾ ಇದ್ದಾರೆ.
ಅಲ್ಲ, ಸಾರಿ ಸಾರಿ
ಅದೇ ರೀತಿಯಲ್ಲೇ ಅವರು ಕಾರ್ಯಕ್ರಮ ಮಾಡ್ತಾರೆ.
ಈಗ ನಾವು ಅವ್ರನ್ನ
ಹಾ
ಸರ್, ನಾವು ಮತ್ತು ಅವರು ಅಂತ ಯಾಕೆ ನೋಡ್ಬೇಕು? ಇದೊಂದು ನಾಡ ಹಬ್ಬ. ಈ ನಾಡಿನಲ್ಲಿ ಎಲ್ಲ ವರ್ಗದ, ಎಲ್ಲ ಪರಂಪರೆಯ, ಎಲ್ಲ ಜನಾಂಗದ ಜನ ಇದ್ದಾರೆ. ಹಾಗಾಗಿ ನಾಡ ಹಬ್ಬ ಎಲ್ರಿಗೂ ಸಂಬಂಧಪಟ್ಟಿತ್ತು. ಈಗ ನಾವು ಅವರಲ್ಲಿ ಈ ನಾಡಿನ ಓರ್ವ ಮಹಿಳೆ, ಈ ನಾಡಿಗೆ ಖ್ಯಾತಿ ತಂದ್ಕೊಟ್ಟಂತ ಓರ್ವ ಮಹಿಳೆ ಬಂದು ಅದನ್ನ ಉದ್ಘಾಟನೆ ಮಾಡ್ತಿದ್ದಾರೆ ಅನ್ನೋದನ್ನ ಅಷ್ಟೇ ನೋಡಿದ್ರೆ ಸಮ ನಾವು ಮತ್ತು ಅವರು ಅಂತ ನೋಡಿದ್ರೇನೆ ಸಮಸ್ಯೆ ಆಗತ್ತಾ? ನಮ್ ಪರಂಪರೆ, ನಮ್ಮ ಪರಂಪರೆ.
ಅಲ್ಲ, ನೋಡೋದಂದ್ರೆ ಆಗೋಗಿದೆಯಲ್ಲ, ಈಗ ನೋಡ್ಬಾರ್ದು, ಆದ್ರೆ ಆಗೋಗಿದೆ. ಸೊ ಅಂದ್ರೆ ನೋಡ್ಬಾರ್ದು ನಿಜ, ಆದ್ರೆ ಆಗೋಗಿದೆಯಲ್ಲ. ಈಗ ಅವ್ರು ಮುಸ್ಲಿಮು, ಇದು ಬಟ್ಟಿಟ್ಕೊಳೋದಿಲ್ಲ, ಅಥವಾ ಅವರಲ್ಲಿ ತಾಯಿ ಚಾಮುಂಡೇಶ್ವರಿ, ತಾಯಿ ಭಾರತ್ ಮಾತಾಕಿ ಜೈ ಅನ್ನೋದನ್ನು ಕೂಡ ಅವ್ರು ಅನ್ನೋದಿಲ್ಲ. ಸೊ ಅಂದ್ರೆ ಅಂತ ಸಂದರ್ಭದಲ್ಲಿ ಯಾಕೆ ಅನ್ನೋದು ಅವರ ಒಂದು ಅಬ್ಜೆಕ್ಷನ್ ಇರೋದು. ಇಲ್ಲಿ ನಾನೇನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದ್ರೆ, ಅವರು ಎಲ್ಲಿ ಬಂದು ಯಾವುದೇ ರೀತಿಯ ಇಲ್ಲಿನ ಸಂಪ್ರದಾಯಗಳಿಗೆ ಒಂದು ಚೂರು ಕುಂದು ಬರದಂಗೆ ಮಾಡ್ತಾ ಇದ್ದಾರೆ ಅವರು.
ಸಾರಿ ಸಾರಿ ಅಲ್ಲ ಸರ್ ಸರ್ ಒಂದೇ ನಿಮಿಷ. ಆದ್ರೆ ಅಶೋಕ್, ನಾನು ಆಗ್ಲೇ ಹೇಳಿದ್ನಲ್ಲ, ಅತ್ಯಂತ ಅಸಹ್ಯವಾಗಿ ಮಾತನಾಡ್ತಿದ್ದಾರೆ ಅವರು. ವಿಪಕ್ಷ ಸ್ಥಾನದ ಆ ಘನತೆಯನ್ನು ಮರೆತು ಮಾತಾಡ್ತಿದ್ದಾರೆ. ಕೋಟ್ಯಾಂತರ ಹಿಂದೂ ಮಹಿಳೆಯರಿದ್ರು ಅವ್ರನ್ನ ಕರಿಬಾರ್ದ ಅಂತಾರ. ತಲೆಯಲ್ಲಿ ಸ್ವಲ್ಪನೂ ಜ್ಞಾನ ಇಲ್ವಾ? ಬುದ್ಧಿ ಅನ್ನೋದು ಏನು ಒಂದ್ ಚೂರಾದ್ರೂ ಇದೆಯಾ ಅಂತ ನನಗೆ ಗೊತ್ತಾಗ್ತಿಲ್ಲ.
ಇಲ್ಲ ಅಲ್ಲ, ಕೋಟ್ಯಾಂತರ ಜನ ನಾವು ನಾವು ವಿರೋಧ ಪಕ್ಷದ ನಾಯಕರಾಗಿಲ್ವಲ್ಲ.
ಅವ್ರು ಹೇಳ್ತಿದ್ದಾರೆ.
ಕೋಟ್ಯಾಂತರ ಜನ ಉತ್ತರಳ್ಳಿಯಲ್ಲಿದ್ರು ಅಶೋಕ್ ಅವ್ರಿಗೆ ಸೀಟ್ ಕೊಡ್ತಾರಲ್ಲ, ಕೋಟ್ಯಾಂತರ ಜನ ಬಿಜೆಪಿ ಕಾರ್ಯಕರ್ತರಿದಾರಲ್ಲ, ಅಶೋಕ್ ಅವ್ರಿಗೆ ಯಾಕೆ ಕೊಡ್ಬೇಕು? ಹಸಿ ಹಾಗೆಲ್ಲ ಅದು ಚರ್ಚೆ ನೀವ್ ಹೇಳಿದ್ರಲ್ಲ, ಅದು ತುಂಬಾ ಬಾಲಿಶ್. ಅವ್ರಿಗೆ ಅವ್ರಿಗೆ ಯಾಕೆ ಕೊಡ್ಬೇಕು, ಇವ್ರಿಗೆ ಯಾಕೆ ಅಂತ. ಯಾರು ಬೂಕರ್ ಹೋಗಿ ಕನ್ನಡದಲ್ಲಿ ಯಾರು ಬೂಕರ್ ಪ್ರಶಸ್ತಿ ತಗೊಂಡಿದ್ದಾರೆ ಹೇಳಿ? ಆಯ್ತು, ಇವ್ರು ಬೇಡ, ಇನ್ನೊಬ್ರು ಬೂಕರ್ ಪ್ರಶಸ್ತಿ ಇದ್ರೆ ಅವ್ರನ್ನ ಕರ್ಸೋಣ. ಯಾರಿದ್ದಾರೆ ಬೂಕರ್? ಸಿ, ಯಾರೋ ಒಬ್ರು ನೀವು ಯಾವಾಗ್ಲೂ ಹೇಳ್ಬೋದು ಅವ್ರು ಯಾಕೆ ಇವ್ರು ಯಾಕೆ, ದಾರಿಯಲ್ಲಿ ಹೋಗೋ ದಾಸಯ್ಯನ್ನು ಮಾಡ್ಬೋದು. ಓಕೆ, ಅದರ ಅದರಲ್ಲೆಲ್ಲ ನಮ್ಗೇನ್ ಅಬ್ಜೆಕ್ಷನ್ ಇಲ್ಲ. ಸರ್ಕಾರ ಒಂದು ನಿರ್ಧಾರ ತಗೊಂಡಿದೆ. ಆಮೇಲೆ ಮೊನ್ನೆ ಇವ್ರು ಹೇಳಿದ್ರಲ್ಲ, ಅಲ್ಲೊಂದು ದಸರಾ ಕಮಿಟಿ ಇರುತ್ತೆ. ಕಮಿಟಿ ಈ ರೀ ಈ ಉದ್ಘಾಟನೆಗೆ ಮುಖ್ಯಮಂತ್ರಿಗೆ ಪರಮಾಧಿಕಾರವನ್ನ ಶಿಫ್ಟ್ ಮಾಡುತ್ತೆ. ಸೊ ಮುಖ್ಯಮಂತ್ರಿ ಅವರು ಅವರ ವಿವೇಚನೆಯನ್ನ ಬಳಸಿ ಈ ಕ್ಷಣದಲ್ಲಿ ಕನ್ನಡಕ್ಕೆ, ಕನ್ನಡ ಅಂದ್ರೆ ಮೈಸೂರು ಅಂದ್ರೆ ನಾವು ಈಗ ಮೈಸೂರು ಅಂದ್ರೆ ಕರ್ನಾಟಕ, ಕರ್ನಾಟಕ ಅಂದ್ರೆ ಕನ್ನಡ. ಸೊ ಇಲ್ಲಿ ಅತ್ಯಂತ ಪ್ರಮುಖ. ಈಗ ನೋಡಿ, ಹಂಸಲೇಖ ಅವರು ಕೊಟ್ಟಿದ್ದಾರೆ, ಅವರು ಅಷ್ಟೇ ಅಲ್ಲ, ನೀವು ನೋಡಿದ್ರಲ್ಲ, ಸಿ ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗೂ ಕೂಡ ಭೈರಪ್ಪ ಅಂತವ್ರನ್ನ, ಇನ್ನು ಬೇರೆ ಬೇರೆ ಸುಧಾಮೂರ್ತಿ ಅಂತವ್ರನ್ನ ಅವರು ಕರೆಸಿದ್ದಾರೆ. ಹಾಗೆ ಅಲ್ಲಲ್ಲಿ ಸರ್ಕಾರಗಳು ಅವರ ಒಂದು ಸೈದ್ಧಾಂತಿಕ ಹಿನ್ನೆಲೆ ಇರೋ ವ್ಯಕ್ತಿಗಳನ್ನ, ಯಾಕೆ ಅಂದ್ರೆ ನೋಡಿ ಇಲ್ಲಿ ಈಗ ಅವ್ರು ಹೇಳಿದ್ರಲ್ಲ, ಈಗ ನಾವು ಇನ್ಯಾರೋ ಒಬ್ರು ಆ ಬಲಪಂಥೀಯ ಚಿಂತನೆಯವರನ್ನ ಕರೆಸಿದ್ರು ಅಂತ ಇಟ್ಕೊಳ್ಳಿ, ಅವರು ಸರ್ಕಾರದ ಜೊತೆ ಸಂಘರ್ಷ ಆಗುತ್ತೆ. ಸಿ ಅದಕ್ಕೆ ಸ್ವಲ್ಪ ಸೈದ್ಧಾಂತಿಕವಾಗಿ ಹತ್ತಿರದಲ್ಲಿರೋರ್ನ ಯಾವಾಗ್ಲೂ ಅದನ್ನ ಕರೀತಾರೆ, ಇಲ್ಲ ಅಂತಲ್ಲ. ಇವ್ರೇನಾದ್ರೂ ಬಾನು ಮುಷ್ತಾಕನ್ ಕರೆಯೋ ಸಾಧ್ಯತೆ ಇದೆಯಾ? ಅಥವಾ ಇನ್ಯಾರೋ ಒಬ್ಬ ವ್ಯಕ್ತಿ ಎಡ ಎಡ ಚಿಂತನೆಯವರು ಅತ್ಯಂತ ಪ್ರಾಮಾಣಿಕರನ್ನ ಇವ್ರು ಯಾವತ್ತಾದ್ರೂ ಕರೆದು ಮಾಡಿಸ್ತಾರ? ಖಂಡಿತವಾಗ್ಲೂ ಇಲ್ಲ. ಸೊ ಆ ಕಾರಣಕ್ಕೆ ಇದರಲ್ಲಿ ರಾಜಕೀಯ ಮಾಡೋದು, ಚರ್ಚೆ ಮಾಡೋದು ಅಂತ ಏನೂ ಇಲ್ಲ. ಅದರಲ್ಲೂ ಆಕೆ ಒಂದು ಹೆಣ್ಣು ಮಗಳು, ಮುಸ್ಲಿಂ ಹೆಣ್ಣು ಮಗಳು. ಸೊ ವ್ಯವಸ್ಥೆಯ ವಿರುದ್ಧ ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ವ್ಯವಸ್ಥೆಯ ವಿರುದ್ಧ ಅವರು ಧ್ವನಿ ಎತ್ತಿದ್ದವರು. ಅದ್ರಲ್ಲೂ ಏನು ಅವರ ಧರ್ಮದ ನಾವು ಯಾವಾಗ್ಲೂ ಹೇಳ್ತೀವಿ, ಪ್ರಗತಿಪರತೆ ಮುಸ್ಲಿಮರಲ್ಲಿ ಸ್ವಲ್ಪ ಕಡಿಮೆ ಇದೆ, ಬರ್ಬೇ ಬರ್ಬೇಕು ಅವರು. ಸಿ ಹಿಂದೂ ಧರ್ಮದಲ್ಲಿ ಅಟ್ಲೀಸ್ಟ್ ಪ್ರಗತಿಪರತೆ ಇದೆ, ಇಸ್ಲಾಂ ಧರ್ಮದ ಅಥವಾ ಮುಸ್ಲಿಂ ಧರ್ಮದಲ್ಲಿ ಪ್ರಗತಿಪರರು ಸ್ವಲ್ಪ ಕಡಿಮೆ ಇದ್ದಾರೆ. ಸೊ ಇಂಥ ಕೆಲವರಾದ್ರು ಸಾರಾ ಅಬೂಬಕರ್ ಇದ್ರು, ಇವರಿದ್ರು, ನಿಸಾರ್ ಅಹಮದ್ ಇದ್ರು, ಹಾಗೆ ಇನ್ನೂ ಅನೇಕರ ಕೆಲವರೆಲ್ಲ ಇದ್ದಾರೆ. ಅಂತ ಸಂದರ್ಭದಲ್ಲಿ ಆಕ್ಚುಲಿ ಇವ್ರು ಏನಾದ್ರು ಹೇಳೋದಾದ್ರೆ ಪ್ರೋತ್ಸಾಹ ಕೊಡ್ಬೇಕು ಅವ್ರಿಗೆ, ಖುಷಿ ಪಡ್ಬೇಕು. ನೋಡ್ರಿ, ನಿಮ್ಮ ಒಬ್ಬ ಹೆಣ್ಣು ಮಗಳು ಬಂದು ನಮ್ಮ ದಸರಾವನ್ನ ಉದ್ಘಾಟನೆ ಮಾಡ್ತಾ ಇದ್ದಾಳೆ, ಭಾರತದ ಈ ಸಮಗ್ರತೆ, ಬಹುತ್ವ, ಭಿನ್ನತೆಯಲ್ಲೂ ಐಕ್ಯತೆ ಇದೆಯಲ್ಲ, ಇದು ನಮ್ಗೆ ಖುಷಿ ಅಂತೇಳಿ ಅವ್ರು ಏನಾನ ವಿವಾದ ಮಾಡೋದಾದ್ರೆ ಬೇರೆದು ಮಾಡ್ಲಿ, ಆದ್ರೆ ಆ ಹೆಣ್ಣು ಮಗಳನ್ನ ಏನೇ ಮಾಡೋದ್ರಿಂದ ಇನ್ನಷ್ಟು ವಿಭಜಕ. ಅವ್ರ ಮೇಲಿರೋ ಆರೋಪ ಏನು ಅಂದ್ರೆ ಇವರು ವಿಭಜಕ ಶಕ್ತಿಗಳು, ಇವರು ಸಮಾಜವನ್ನ ಒಡಿತಾರೆ ಅನ್ನೋದು ಆರೋಪ ಇದೆಯಲ್ಲ, ಅದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾರೆ. ಅದ್ರಲ್ಲೂ ಈ ಯತ್ನಾಳ್ ನೀವು ತೋರಿಸ್ತಾ ಇದ್ದೀರಲ್ಲ, ಇವರೆಲ್ಲ ಖಂಡಿತವಾಗ್ಲೂ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾನೂ ಇಲ್ಲ ಕೂಡ. ಅದು ನನಗೆ ಇದಾಗ್ತಾ ಇರೋದು. ಸಾಮಾನ್ಯ ನಾಗರಿಕರು ಏನ್ ನಾವೆಲ್ಲ ಇಲ್ಲೇ ಅಲ್ವಾ, ನಮ್ಗೂ ಗೊತ್ತಿಲ್ವಾ? ಅಂದ್ರೆ ನಾವು ಈಗ ಬಾನು ಮುಶ್ತಾಕ್ ಅಂತಲ್ಲ, ಯಾರನ್ನೇ ಆಗ್ಲಿ ಅಂದ್ರೆ ವಿಭಜಕ ಮನಸ್ಥಿತಿ ಇದೆಯಲ್ಲ, ಯತ್ನಾಳ್ ಅಂತ ಸುಮ್ನೆ ಒಂದ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಆದ್ರೆ ಅದರಿಂದ ಎಷ್ಟೊಂದು ಡ್ಯಾಮೇಜ್ ಆಗ್ತಾ ಇರುತ್ತಲ್ಲ, ತುಂಬಾ ಅಪಾಯಕಾರಿ. ಹಾಗೆಲ್ಲ ಮಾತಾಡಬಾರ್ದು. ಮಾತಾಡೋದನ್ನೇ ಸೈದ್ಧಾಂತಿಕ ವಿರೋಧನ್ನೇ ಸಭ್ಯ ಭಾಷೆಯಲ್ಲಿ ಹೇಳುವ ಎಲ್ಲ ಸಾಧ್ಯತೆನೂ ಇದೆ. ಆದ್ರೆ ಆ ರೀತಿ ಆ ಹೆಣ್ಮಗಳನ್ನ ಮಾಡಿದ್ರೆ ನಾಳೆ ದಿನ ಇವರೇ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ ನೋಡಿ, ಇವರೇ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ. ಆ ರೀತಿಯ ಧ್ವನಿಯನ್ನ ಇವ್ರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀವ್ ಹೇಳ್ತಿರಲ್ಲ, ಕನ್ನಡಿ ಒಡೆದ್ರೆ ಮತ್ತೆ ಅದನ್ನ ಜೋಡಿಸೋದು ಬಹಳ ಕಷ್ಟ ಇದೆ. ಹೊಡಿಯಕ್ ಮೊದ್ಲು ಸಾವಿರ ಸರಿ ಯೋಚನೆ ಮಾಡ್ಬೋದು. ಆಕಸ್ಮಿಕವಾಗಿ ಹೊಡಿತಾ ಇಲ್ಲ, ಕಲ್ಲಾಕಿ ಹೊಡಿತಾ ಇದಾರೆ. ಶೋಭಾ ಕರಂದ್ಲಾಜೆ ಅವರನ್ನು ಸೇರಿ ಕಲ್ಲಾಕಿ ನೀವು ಗ್ಲಾಸ್ ಹೊಡಿತಾ ಇದ್ದೀರಿ, ಮತ್ತೆ ಅದನ್ನ ಸರಿ ಮಾಡೋದು ತುಂಬಾ ಕಷ್ಟ ಇದೆ ಅಂತ ಅಂತ ಅನ್ಸುತ್ತೆ.
ವಿವೇಕಾನಂದ ಅವರು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆ ಹಂಚ್ಕೊಂಡ್ರೆ ಇಷ್ಟೊತ್ತು ಧನ್ಯವಾದಗಳು ತಮಗೆ. ನಮಸ್ಕಾರ.
Thank you.